Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಹಾರದೇ ಇರುವ ಹಕ್ಕಿ ಯಾವುದು? Option A penguin, option B Gubbi, option C ನವಿಲು, ಆಪ್ಷನ್ ಡಿ ಗೂಬೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪೆಂಗ್ವಿನ್. ನಿಮ್ಮ ಎರಡನೆಯ ಪ್ರಶ್ನೆ, ನಾವಿಕನ ಕಾಯಿಲೆ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? Option A vitamin A, option B vitamin B, option C vitamin D, option D vitamin C. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಸಿ. ನಿಮ್ಮ ಮೂರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ದೊಡ್ಡ ಹೂವು ಯಾವುದು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ತಾವರೆ, option C lily, option D Rafflesia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಫ್ಲೇಶಿಯಾ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ವಿಟಮಿನ್ ಬಿ ಸಮಸ್ಯೆಯಿಂದ ಎದುರಾಗುವ ತೊಂದರೆ ಯಾವುದು? Option A cholera, option B ಚರ್ಮರೋಗ, ಆಪ್ಷನ್ ಸಿ ಕಾಲು ನೋವು, ಆಪ್ಷನ್ ಡಿ ಬೆರಿಬೆರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆರಿಬೆರಿ. ನಿಮ್ಮ ಐದನೇ ಪ್ರಶ್ನೆ, ಗಾಳಿಯಲ್ಲಿ ಆಕ್ಸಿಜನ್ ಶೇಕಡ ಪ್ರಮಾಣ ಎಷ್ಟು? Option A 80%, option B 70%, option C 60%, option D 20%. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 20%. ನಿಮ್ಮ ಆರನೆಯ ಪ್ರಶ್ನೆ, ನರ್ಮದಾ ಬಚಾವೋ ಚಳುವಳಿಯ ನಾಯಕಿ ಯಾರು? Option A Balbir Singh, option B Satya Gokhale, option C Rani Mata, option D Medha Patkar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಧಾ ಪಾಟ್ಕರ್. ನಿಮ್ಮ ಏಳನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಅಡ್ರಿನಲ್ ಗ್ರಂಥಿಗಳಿವೆ? Option A 6, option B 8, option C 9, option D 2.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 2. ನಿಮ್ಮ ಎಂಟನೆಯ ಪ್ರಶ್ನೆ, ಜೀವಿಯ ರಚನಾತ್ಮಕ ಹಾಗೂ ಕಾರ್ಯನಿರ್ವಾಹಕ ಘಟಕಕ್ಕೆ ಏನೆನ್ನುತ್ತಾರೆ? ಆಪ್ಷನ್ ಎ ಅರ್ಥಶಾಸ್ತ್ರ, ಆಪ್ಷನ್ ಬಿ ಗಣಿತಶಾಸ್ತ್ರ, ಆಪ್ಷನ್ ಸಿ ಸಾಮಾನ್ಯ ಜ್ಞಾನ, ಆಪ್ಷನ್ ಡಿ ಜೀವಕೋಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೀವಕೋಶ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಹಿರೋಶಿಮಾ ಹಾಗೂ ನಾಗಸಾಕಿಯ ಮೇಲೆ ಅಣುಬಾಂಬನ್ನು ಹಾಕಿದ್ದು ಯಾವಾಗ? Option A 1896, option B 1987, option C 1980, option D 1945. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 1945. ನಿಮ್ಮ 10ನೆಯ ಪ್ರಶ್ನೆ, ಶರೀರದ ಯಾವ ಭಾಗಕ್ಕೆ ಗ್ಲುಕೋಮಾ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕಿವಿ, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ಬಾಯಿ, ಆಪ್ಷನ್ ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣು.
ಫೋನ್ ನಂಬರ್ 9 ರಿಂದ ಶುರುವಾಗುವವರ ವ್ಯಕ್ತಿತ್ವ ಹೇಗಿರುತ್ತದೆ? ಆಪ್ಷನ್ ಎ ಪ್ರೀತಿಯಲ್ಲಿ ಮೋಸ, ಆಪ್ಷನ್ ಬಿ ಬಲಶಾಲಿಗಳು, ಆಪ್ಷನ್ ಸಿ ಪೆದ್ದರು, ಆಪ್ಷನ್ ಡಿ ಅತಿ ಜಾಣರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪೆದ್ದರು.